ನಮಸ್ತೆ ಬಂಧುಗಳೇ, ನೊಂದ ಮನಸ್ಸುಗಳಿಗೆ ಸಂಜೀವಿನಿಯಾಗಿರುವ ನನ್ನದೊಂದು ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ನೋಡಿ, ಇವತ್ತು ಒಬ್ಬ ಅಗರ್ಭ ಶ್ರೀಮಂತನ ಕತೆ. ಆ ಶ್ರೀಮಂತ ಆ ಊರಲ್ಲಿ ಇಡೀ ಆಸ್ತಿ ತನ್ನದಾಗಿಸಿಕೊಂಡಿರ್ತಾನೆ. ಹೇಗೆ ಅಂದರೆ ಬರೀ ಮೋಸದಿಂದ, ವಂಚನೆಯಿಂದ, ಸುಳ್ಳು ಹೇಳಿ ಹೇಳಿ ಎಲ್ಲ ಅನಕ್ಷರಸ್ಥರನ್ನ ಬಲಿಗೆ ತಗೊಂಡು ಅವರ ಆಸ್ತಿಯನ್ನ ತನ್ನದಾಗಿಸಿಕೊಂಡಿರ್ತಾನೆ. ಅವನಿಗೆ ಒಂದು ದಿನ ಸಾವು ಹುಡುಕೊಂಡು ಬರುತ್ತೆ. YamaDharma ಆ ಊರಿಗೆ ಕಾಲಿಡ್ತಾನೆ. ತನ್ನ ಒಂದು ಲಿಸ್ಟ್ ಹಿಡ್ಕೊಂಡು ಯಾರು ಯಾರು ಇದ್ದಾರೆ ಅಂತ ನೋಡ್ಕೊಂಡು ಬರಬೇಕಾದ್ರೆ ಈ ವ್ಯಕ್ತಿಯ ಹೆಸರು ಮೊದಲನೇ ಹೆಸರಾಗಿರುತ್ತೆ. ಬರ್ತಾನೆ. ಆ ಸಮಯದಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡಿರ್ತಾನೆ ಈ ವ್ಯಕ್ತಿ. ಬಂದಂತ ಕ್ಷಣದಲ್ಲಿ ನೋಡ್ತಾನೆ YamaDharma ಬರೋದನ್ನ. ಆಶ್ಚರ್ಯ ಆಗುತ್ತೆ ಈ ವ್ಯಕ್ತಿಗೆ. YamaDharma ಬಂದು ಹೇಳ್ತಾನೆ, ನೋಡು, ಈ ಊರಲ್ಲಿ ನೀನು ಪಾಪದ ಕೆಲಸ ಜಾಸ್ತಿ ಮಾಡಿದ್ಯಾ, ಮೋಸದಿಂದ ನೀನು ಇಂಥದೆಲ್ಲ ಕೆಲಸ ಮಾಡಿದ್ಯಾ ಅಂತ ಎಲ್ಲ ವಿವರಣೆ ಕೊಟ್ಟು ಕರ್ಕೊಂಡು ಹೋಗಕ್ಕೆ ಮುಂದಾಗ್ತಾನೆ. ಆದರೂ ಚಾಣಾಕ್ಷ ಇರ್ತಾನೆ ಆ ಶ್ರೀಮಂತ, ಬುದ್ಧಿವಂತ, ಮೋಸ ಮಾಡೋದ್ರಲ್ಲಿ ನಂಬರ್ ಒನ್ ಆಗಿರ್ತಾನೆ. ಇಲ್ಲಿ ಏನೋ ಒಂದು ಮಾಡೋಣ ಅಂತ ಮಸಲತ್ತು ಹುಡುಕ್ತಾನೆ. ಒಂದು ಐಡಿಯಾ ಬರುತ್ತೆ. ನೋಡುವ YamaDharma, ನಾನು ನಿನ್ನ ಜೊತೆ ಬರೋಕ್ಕೆ ರೆಡಿ ಇದ್ದೀನಿ, ಬಾ ಒಳಗಡೆ ಒಂದು ಅರ್ಧ ಗಂಟೆ ಕೂತ್ಕೋ, ಆಮೇಲೆ ಹೋಗೋಣ ಅಂತ ಏನೋ ಒಂದು ಹೇಳ್ತಾನೆ. YamaDharma ಆಯ್ತು ಬಾ ಒಳಗಡೆ ಅಂತ ಹೇಳಿ ಬಂದು ಕೂತ್ಕೊಳ್ತಾನೆ. YamaDharma ಕುಂತ ತಕ್ಷಣ, ನೋಡು ಆಯ್ತು ನಾನು ಒಳಗಡೆ ಬಂದಿದ್ದೀನಿ, ಇವಾಗ ಬಾ ಹೋಗೋಣ, ಸಮಯ ಆಯ್ತಂತ YamaDharma ಮತ್ತೊಮ್ಮೆ ಹೇಳಿದಾಗ, ನೋಡು ನಮ್ಮ ಮನೆಗೆ ಬಂದವರನ್ನು ಯಾರನ್ನು ಹಾಗೆ ಕಳಿಸೋದಿಲ್ಲ, ಏನಾದರೂ ಒಂದು ಕುಡಿಲಿಕ್ಕೆ ತಿನ್ನಲಿಕ್ಕೆ ಕೊಟ್ಟು ಸತ್ಕಾರ ಮಾಡಿ ನಿಮ್ಮನ್ನು ಕಳಿಸ್ಬೇಕಲ್ವಾ ಅಂತ ಹೇಳ್ತಾನೆ. ಆಯ್ತು ಬೇಗ ಬಾ ಅಂತ ಹೇಳಿದಾಗ ಒಳಗಡೆ ಹೋಗ್ತಾನೆ ಆ ವ್ಯಕ್ತಿ. ಮಜ್ಜಿಗೆಯನ್ನು ಮಾಡ್ತಾನೆ. ತಂಪಾದ ಮಡಿಕೆಯಲ್ಲಿರ್ತಕ್ಕಂಥ ಮಜ್ಜಿಗೆಯನ್ನು ತಗೊಳ್ತಾನೆ. ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ನಿದ್ದೆ ಮಾತ್ರೆಯನ್ನು ಹಾಕ್ತಾನೆ. ತಗೊಂಡು ಬಂದು ಯಮರಾಯನಿಗೆ ಕೊಡ್ತಾನೆ. ಯಮರಾಯ ಏನೂ ನೋಡೋದಿಲ್ಲ, ಘಟ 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 ಅಂತ ಕುಡ್ದೇ ಬಿಡ್ತಾನೆ. ಕೂಡಿದ ತಕ್ಷಣ ತನ್ನ ಕೆಲಸ ತಾನು ಮಾಡುತ್ತೆ. ಮಾತ್ರೆಗೆ ಏನು ಗೊತ್ತು YamaDharma ಯಾರು, ಧರ್ಮರಾಯ ಯಾರು, ದೊಡ್ಡವರು ಯಾರು, ಸಣ್ಣವರು ಯಾರು, ಪಾಪದ ಕೆಲಸ ಯಾರು ಮಾಡಿದರೆ ಪುಣ್ಯದ ಕೆಲಸ ಯಾರು ಮಾಡ್ತಾರಂತ ಆ ಒಂದು ಮಾತ್ರೆಗೆ ಗೊತ್ತಿರೋದಿಲ್ಲ. ಅದ್ರ ಕೆಲಸ ಅದು ಮಾಡ್ತಾ ಹೋಯ್ತು. ಯಮಧರ್ಮನಿಗೆ ನಿದ್ದೆ ಬಂತು, ಮಲಗಿಬಿಟ್ರು. ಮಲಗಿದ ತಕ್ಷಣ ಈ ವ್ಯಕ್ತಿ ಯಮರಾಯನ ಕೈಯಲ್ಲಿರ್ತಕ್ಕಂಥ ಪಟ್ಟಿಯನ್ನು ತಗೊಳ್ತಾನೆ. ಅಂದ್ರೆ ಲಿಸ್ಟನ್ನು ತಗೊಂಡು ತನ್ನ ಹೆಸರೇನು ಇರ್ತತಲ್ಲ ಮೇಲ್ಗಡೆ ಅದನ್ನು ಒಡೆದಾಕ್ತಾನೆ, ಕೆಳಗಡೆ ಬರೀತಾನೆ. ನೋಡಿ ಎಂಥ ಬುದ್ಧಿವಂತ ಮನುಷ್ಯ. ಮೇಲೆ ತನ್ನ ಹೆಸರು ಇರೋದನ್ನ ಒಡೆದಾಕ್ತಾನೆ, ಕೆಳಗಡೆ ಬರಿತಾನೆ. ತಪ್ಪಿಸ್ಕೊಂಡ್ಬಿಡೋಣ ಈ ಸಾವಿನಿಂದ ಅಂತ ಏನೋ ಉಪಾಯ ಮಾಡ್ತಾನೆ.
ಎರಡು ಗಂಟೆ ಮೂರು ಗಂಟೆ ಆದ್ಮೇಲೆ YamaDharmaನಿಗೆ ಎಚ್ಚರ ಆಗ್ತೈತೆ. ನೋಡ್ತಾನೆ. ನೋಡಿದ ತಕ್ಷಣ ಖುಷಿ ಆಗುತ್ತೆ ಅವನಿಗೆ. ಯಾಕಂದ್ರೆ ಸುಖವಾಗಿ ನಿದ್ದೆ ಮಾಡಿರ್ತಾನೆ, ತಂಪಾದ ಮಜ್ಜಿಗೆ ಕುಡಿದಿರ್ತಾನೆ, ಅವನಿಗೇನೋ ಒಂಥರ ಆನಂದಮಯ YamaDharmaನಿಗೆ. ಖುಷಿಯಾಗಿ ಕರಿತಾನೆ, ನೋಡು ಮನುಷ್ಯ, ನೀನು ಒಳ್ಳೆ ಕೆಲಸ ಮಾಡಿದ್ಯಾ, ಈ ಭೂಮಿಯಲ್ಲಿ ನಿನ್ನಂಥವ್ರು ಇರಬೇಕು ಇನ್ನೂ ಒಂದು ಸ್ವಲ್ಪ ದಿನ, ಯಾಕಂದ್ರೆ ಅತಿಥಿ ಸತ್ಕಾರ ಮಾಡ್ತೀಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ದಿನ ನೀನು ಬದುಕು, ನನಗೆ ತುಂಬ ಖುಷಿ ಆಗಿದೆ. ನೀನು ಒಂದು ಕೆಲಸ ಮಾಡು, ನೀನು ಇಲ್ಲೇ ಉಳ್ಕೋ, ನಾನು ಏನು ಮೇಲಿಂದ ಬಂದೆಲ್ಲ ನಿನ್ನ ಹೆಸರಿತ್ತಲ್ಲ, ಈಗ ನಾನು ಕೆಳಗಿಂದ ಹೋಗ್ತೀನಿ, ಹೀಗಾಗಿ ಎಲ್ಲರನ್ನು ಕರ್ಕೊಂಡು ಹೋದ್ಮೇಲೆ ನೀನು ಕರ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೆ ನೀನು ಇನ್ನೂ ಸ್ವಲ್ಪ ದಿನ ಇಲ್ಲಿ ಬದುಕಿ ಬಾಳೆ, ಏನೋ ಒಂದು ಒಳ್ಳೆ ಕೆಲಸ ಮಾಡು ಅಂತ ಹೇಳಿ ಬಿಟ್ಟು ಹೋಗೋಕ್ಕೆ ಪ್ರಯತ್ನ ಮಾಡ್ತಾನೆ. ಆಯ್ತು, ಹೊರಡಬೇಕಾದ್ರೆ ಮತ್ತೆ ಆ ಲಿಸ್ಟ್ ಹಿಡ್ಕೊಂಡು ಕೆಳಗಿಂದ ಯಾರಿದಾರ ಅಂತ ನೋಡ್ತಾನೆ. ಕೆಳಗೆ ಈ ವ್ಯಕ್ತಿ ಹೆಸರಿರುತ್ತೆ. ಅಯ್ಯೋ ಪಾಪಿ, ಮೇಲೆ ನಿಂದು ಕೆಳಗೂ ನಿಂದು ಇದೆಯಲ್ಲೋ, ಎಷ್ಟು ಪಾಪದ ಕೆಲಸ ಮಾಡಿದ್ಯಾ, ಹಾಗಿದ್ರೆ ನೀನು ಈ ಭೂಮಿ ಮೇಲೆ ಇರಕ್ಕೆ ಅರ್ಹನಲ್ಲ, ಬಾ ಅಂತ ಹೇಳಿ ಎಳ್ಕೊಂಡು ದರ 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 ಹೋಗೇ ಬಿಡ್ತಾನೆ YamaDharma. ಅದಕ್ಕೆ ಹೇಳೋದು, ಎಷ್ಟೇ ಕಪಟ ಬುದ್ಧಿ ಇದ್ದರೂ ಕೂಡ ನಿನ್ನ ಕರ್ಮ ಬಿಡುವುದಿಲ್ಲ. ನಿನ್ನ ಮನೆಯ ಅಡ್ರೆಸ್ ಕೊರಿಯರ್ನರ್ ಮರಿಬೋದು, ಪೋಸ್ಟ್ ಮ್ಯಾನ್ ಮರಿಬೋದು, ಯಾವುದೇ ಒಂದು ಡೆಲಿವರಿ ಬಾಯ್ ಮರಿಬೋದು, ಆದರೆ ನಿನ್ನ ಕರ್ಮ ಬೆನ್ನತ್ತಿಕೊಂಡು ಅಡ್ರೆಸ್ ಹುಡ್ಕೊಂಬಂದು ಬುದ್ಧಿ ಕಲಿಸುತ್ತೆ. ಅದಕ್ಕೋಸ್ಕರ ಇರಬೇಕಾದ್ರೆ ಒಳ್ಳೆ ಕೆಲಸ ಮಾಡಿ, ಒಳ್ಳೆಯದನ್ನ ಮಾತಾಡಿ. ಈ ಪ್ರಪಂಚದಲ್ಲಿ, ಈ ಭೂಮಿಯಲ್ಲಿ ಏನಕ್ಕಾಗಿ ಬಂದಿದೆಯಾ ಅನ್ನೋದನ್ನ ನೀನು ಅರ್ಥಕೋ. ಏನಾದರೂ ಒಂದು ಸಾರ್ಥಕತೆ ಜೀವನ ಮಾಡಬೇಕು ಅನ್ನೋದೇ ಇದರ ಒಂದು ಸಂದೇಶ. ಎಷ್ಟು ಗಳಿಸಿದರೇನು, ಪುಣ್ಯದಿಂದ ಗಳಿಸಿದ ವಸ್ತು ಮಾತ್ರ ನಿನ್ನಲ್ಲಿರಬಲ್ಲದು, ಪಾಪದಿಂದ ಗಳಿಸಿದ ವಸ್ತು ಯಾವುದು ನಿನ್ನದಲ್ಲ, ಅದು ಪರರ ಪಾಲಾಗುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ರೆ ಜೀವನ ಸುಖಮಯ ಅನ್ನೋದಕ್ಕೆ ಈ ಒಂದು YamaDharmaನ ಒಂದು ಕತೆ. ನೋಡಿ, ಮನುಷ್ಯ YamaDharmaನನ್ನೇ ಬಿಡಲಿಲ್ಲ, ಮಜ್ಜಿಗೆ ಕುಡಿಸಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದ, ತನ್ನ ತಾನೇ ತೋಡಿದ ಗುಂಡಿಯಲ್ಲಿ ತಾನೇ ಬಿದ್ದು ಹೋದ್ನಲ್ಲ, ಆ ಒಂದು ಆ ಮನುಷ್ಯನಿಗೆ ಆಗ್ಬೇಕಾಗಿರದೆ ಅನ್ನೋದ ಈ ಒಂದು ಕಥೆಯಲ್ಲಿ ಒಂದು ಸಾರಾಂಶ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಎಲ್ಲ ನಿಮ್ಮ ಕುಟುಂಬದವರಿಗೂ, ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಬಂಧು ಬಳಗದವರಿಗೂ ಎಲ್ಲರಿಗೂ ಕಳಿಸಿ, ನನ್ನ ಪ್ರೋತ್ಸಾಹಿಸಿ, ಇಂತಿಂಥ ಕತೆಗಳನ್ನು ಮಾಡಲಿಕ್ಕೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.